ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to Rani vlogs. ನೋಡಿ, ಇವತ್ತು ರೇಷನ್ ಅಕ್ಕಿ ಯೂಸ್ ಮಾಡಿಕೊಂಡು ಪರ್ಫೆಕ್ಟಾಗಿ ಹೇಗೆ ದೋಸೆ ಮಾಡೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನಿಲ್ಲಿ ಗ್ಲಾಸ್ ಮೆಜರ್ಮೆಂಟಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿ ತೊಗೊತಾ ಇದ್ದೀನಿ. ನೀವು ಯಾವ ಗ್ಲಾಸಲ್ಲಿ ತಗೋತೀರೋ ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ ತೊಗೋಬೇಕು. ಮತ್ತು ಒಂದು ಸ್ಪೂನು ಅಥವಾ ಒಂದು ಕಪ್ಪು, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಕಡಲೆಬೇಳೆ ಮತ್ತು ಅದೇ ನಾವೆಷ್ಟು ಉದ್ದಿನಬೇಳೆ ತೊಗೊಂಡಿರ್ತೀವಿ ಅಷ್ಟೇ ಅವಲಕ್ಕಿ ಮತ್ತು ಒಂದು ಸ್ಪೂನ್ ಮೆಂತ್ಯ, ಇಷ್ಟೇ. ಇದನ್ನು ಒಂದು ಎರಡರಿಂದ ಮೂರು ಅವರು ಅಥವಾ ನಾಲ್ಕರಿಂದ ಐದು ಅವರ್ ನೆನೆಸಿದ್ರೆ ಹುಳಿ ಬಂದುಬಿಡುತ್ತೆ. ಒಂದು ಮೂರು ಅವರ ನೆನೆಸ್ಕೊಳ್ಳಿ. ನೆನೆಸಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು ಅದನ್ನು. ನಾನು ಇದು ಯಾವುದೇ ರೀತಿ ಸೋಡಾನು ಯೂಸ್ ಮಾಡ್ತಿಲ್ಲ, ಏನೂ ಯೂಸ್ ಮಾಡ್ತಿಲ್ಲ. ಇದನ್ನು ನೀಟಾಗೆ ರುಬ್ಕೊಬರೋಣ ಬನ್ನಿ. ರುಬ್ಕೊಬಂದಾದಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ದೋಸೆ. ನೋಡಿ, ಇಲ್ಲಿ ಈ ಥರ ನುಣ್ಣಗೆ, ಅಂದರೆ ಜಾಸ್ತಿ ತರಿನೂ ಇರಬಾರ್ದು, ಪೂರ್ತಿ ನುಣ್ಣಗೂ ಇರಬಾರ್ದು, ಆ ಥರ ರುಬ್ಕೊಂಬರ್ಬೇಕು. ನೋಡಿ, ಇಲ್ಲಿ ರುಬ್ಕೊಬಂದಿದ್ದೀನಿ. ಅದು ಫರ್ಮೆಂಟೇಷನ್ ಆದಮೇಲೆ ಬೆಳಗ್ಗೆಗೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಅದಕ್ಕೆ ನಾನು ಏನೂ ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಅಷ್ಟೇ. ಅದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಜಾಸ್ತಿ ಹುಳಿ ಬರಬೇಕು ಅಂದರೆ ಒಂದು ಸ್ವಲ್ಪ ಬೇಗ ರುಬ್ಕೊಳ್ಳಿ ಅಷ್ಟೇ. ನಾನು ಜಾಸ್ತಿ ಹುಳಿ ಬರಬಾರ್ದು ಅಂದ್ಕೊಂಡು ರುಬ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹಂಚ್ಕಾದ್ಮೇಲೆ ಅದನ್ನು ನೀಟಾಗಿ ಒಂದು ದೋಸೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಬೇಕು ಅದನ್ನು ಹಾಕ್ಕೊಳ್ಳಿ. ನಾನು ಇದು ಇಲ್ಲಿ ಯಾವುದೇ ರೀತಿ ಸೋಡಾನು ಯೂಸ್ ಮಾಡಿಲ್ಲ, ಸಕ್ಕರೆನೂ ಯೂಸ್ ಮಾಡಿಲ್ಲ, ಯಾವುದೇ ರೀತಿ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಏನೂ ಯೂಸ್ ಮಾಡಿಲ್ಲ. ಬರೀ ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ, ಎರಡು ಗ್ಲಾಸ್ ಅಕ್ಕಿ, ಇದನ್ನು ಮಾತ್ರ ಹಾಕ್ಕೊಂಡು ನೋಡಿ ಇಲ್ಲಿ ಯಾವ ಕಲರ್, ಎಷ್ಟು ಕಲರ್ ಬರ್ತಿದೆ ಅಂದರೆ, ನೀವು ಅವಲಕ್ಕಿ ಹಾಕ್ತೀರಲ್ವ ಅದರಿಂದನೇ ಇದು ಕಲರ್ ಬರೋದು. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ಇದು ಸ್ವಲ್ಪನೂ ಹುಳಿನೂ ಬರೋಲ್ಲ, ಏನೂ ಬರೋಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಗುತ್ತೆ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.
So long, on been so long. Why you keeping me waiting? Lose trust me, trust me. Lose trust me, trust me.